ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರುವಂತಹ ಅತ್ಯಂತ ದೊಡ್ಡ ಸ್ಕ್ಯಾಮ್ ಅಂತ ನಾನು ಹೇಳ್ತೀನಿ. ಇದು ನಾನು ಕೂಡ ಕೇಂದ್ರಕ್ಕೆ ಪತ್ರ ಬರೀತೀನಿ ಇದ್ರ ಬಗ್ಗೆ. ಇಲ್ಲಿ ಏನೇನು ನಡೀತಾ ಇದೆ ನನಗೆ ಗೊತ್ತಿದೆ. ಶಿಡ್ಲಘಟ್ಟ, ಜಂಗಮಕೋಟೆ ಎಂಥ ಫಲವತ್ತಾಗಿರುವಂಥ ಭೂಮಿ ಇಲ್ಲ, ಎಲ್ಲ ರಿಯಲ್ ಎಸ್ಟೇಟ್ಗೋಸ್ಕರ ನೀವು ಮಾಡ್ತಾ ಇದ್ದೀರಿ. ಬೇರೆ ರಾಜ್ಯಗಳಿಗೆ ಹೋಗಿ ಕೂಲಿ ಮಾಡ್ಬೇಕಾಗ್ತದೆ. ರೈತರ ಪರಿಸ್ಥಿತಿಯನ್ನ ಈ ಮಟ್ಟಕ್ಕೆ ತರ್ತಾ ಇದ್ದೀರಿ ನೀವು ರೈತರ ಬದುಕನ್ನು.
ಬಯಲುಸೀಮೆಗೆ ಒತ್ತು ನೀಡಿ ಎತ್ತಿನಹೊಳೆ ಯೋಜನೆ ಪೂರ್ಣಗೊಳಿಸಿ, ಎಚ್ಎನ್ ವ್ಯಾಲಿಯಲ್ಲಿ ತೃತೀಯ ಹಂತದ ಶುದ್ಧೀಕರಣ ಮಾಡಿ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಆಗ್ರಹ. ಸರ್ಕಾರ ಐಸಿಯುನಲ್ಲಿದೆ, ಬೆಲೆ ಏರಿಕೆಯಾಗಿದೆ, ಅಭಿವೃದ್ಧಿ ಕುಂಠಿತವಾಗಿದೆ, ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ. ಕಾಂಗ್ರೆಸ್ ಸರ್ಕಾರ ಬಯಲು ಸೀಮೆಯನ್ನ ಕಡೆಗಣಿಸಿದೆ. ಸಚಿವ ಸಂಪುಟ ಸಭೆಯಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ಶೀಘ್ರ ಪೂರ್ಣಗೊಳಿಸಲು ಹಾಗೂ ಎಚ್ಎನ್ ವ್ಯಾಲಿಯಲ್ಲಿ ತೃತೀಯ ಹಂತದ ಶುದ್ಧೀಕರಣ ಸೌಲಭ್ಯವನ್ನು ತರಲು ಕ್ರಮವಹಿಸಬೇಕೆಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಮಾಡುವ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಹಿಂದೆ ಸರಿದಿರುವುದು ಬೇಸರ ತಂದಿದೆ. ಎರಡೂವರೆ ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳು ಕಡೆಗಣನೆಯಾಗಿದೆ. ಎಚ್ಎನ್ ವ್ಯಾಲಿಯ ಎರಡು ನೂರ ಹತ್ತು ಎಂಎಲ್ಡಿಎ ಮೂರನೇ ಹಂತದ ಶುದ್ಧೀಕರಣ ಮಾಡಲು ಆಗಿನ ಸಿಎಂ ಬಸವರಾಜ ಬೊಮ್ಮಾಯಿ ಘೋಷಿಸಿದ್ರು. ಇಷ್ಟು ವರ್ಷವಾದರೂ ಆ ಕೆಲಸ ಮಾತ್ರ ಆಗಿಲ್ಲ. ಎರಡು ನೂರ ಹತ್ತರಲ್ಲಿ ಒಂದು ನೂರ ನಲವತ್ತೆಂಟು ಎಂಎಲ್ಡಿ ನೀರು ಮಾತ್ರ ಬರುತ್ತಿದೆ. ಎಸ್ಟಿಪಿ ನೀರಿನಿಂದ ಬೆಳೆದ ತರಕಾರಿಗಳನ್ನೇ ಬೆಂಗಳೂರಿನ ಜನರು ಬಳಸುತ್ತಿದ್ದಾರೆ. ಸುಮಾರು ಎರಡು ಕೋಟಿ ಜನರು ಈ ನೀರನ್ನೇ ಬಳಸುತ್ತಿದ್ದಾರೆ. ಹೀಗಾಗಿ ಈ ನೀರನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಲೇಬೇಕಿದೆ. ಕಾಂಗ್ರೆಸ್ ಸರ್ಕಾರ ಈ ಕುರಿತು ತೀರ್ಮಾನ ಕೈಗೊಳ್ಳಲಿ, ನಮ್ಮ ಭಾಗದ ಪ್ರತಿನಿಧಿಗಳು ಈ ಬಗ್ಗೆ ಮಾತನಾಡಲಿ ಎಂದು ಆಗ್ರಹಿಸಿದರು.
ಸರ್ಕಾರದ ಮ್ಯಾಪಲ್ಲಿ ಇದೆಯಾ ಇಲ್ವಾ ಗೊತ್ತಿಲ್ಲ, ಕೇಳಬೇಕು. ಅಪ್ಪಿತಪ್ಪಿ ಏನಾದರೂ ಕರ್ನಾಟಕದಲ್ಲೇ ಇದೆ ಅಂತ ತಿಳ್ಕೊಂಡವರ ಅಥವಾ ಬೇರೆ ರಾಜ್ಯಕ್ಕೆ ಏನಾದರೂ ಹೋಗ್ಬಿಟ್ಟವೆ ಅಂತ ತಿಳ್ಕೊಂಡವರ ಪಾಪ ಅವರು. ಅವ್ರು ಹಂಗೆ ತಿಳ್ಕೊಂಡಿದ್ರೆ ಒಂದು ಒಳ್ಳೆ ಮ್ಯಾಪ್ನ ಮಾಡಿಸಿ ಕಳ್ಸೋಣ ಅಂತ ಇದ್ದೀನಿ. ಒಳ್ಳೆ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಜಿಲ್ಲೆಗಳು ಕರ್ನಾಟಕದ ಅವಿಭಾಜ್ಯ ಅಂಗಗಳು, ಅವಿಭಾಜ್ಯ ಜಿಲ್ಲೆಗಳು ಅಂತೇಳಿ ಒಂದು ಒಳ್ಳೆ ಕಲರ್ಡ್ ಮ್ಯಾಪಲ್ಲಿ ಇದನ್ನು ಹೈಲೈಟ್ ಮಾಡಿ ಕಳಿಸೋಣ ಈ ಸರ್ಕಾರಕ್ಕೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ತೃತೀಯ ಹಂತದ ಶುದ್ಧೀಕರಣ ಪ್ರಮುಖ ಬೇಡಿಕೆಗಳು. ಎತ್ತಿನ ಹೊಳೆ ಯೋಜನೆ ಆದಷ್ಟು ಶೀಘ್ರದಲ್ಲಾಗಬೇಕು. ನಾವು ನಾವು ಮಂಜೂರು ಮಾಡಿದಂಥ ಹೈಟೆಕ್ ಹೂವಿನ ನಿರ್ಮಾಣ ಹೈಟೆಕ್ ಹೂವಿನ ನಿರ್ಮಾಣ ಇಮಿಡಿಯೇಟ್ ಆಗಬೇಕದು. ನಾವು ಬಡ್ಜೆಟ್ನಲ್ಲಿ ಹಣ ಇಟ್ಟಿದ್ವಿ, ಸುಮ್ಮನೆ ಹಣ ಇಟ್ಟಿಲ್ಲ ಘೋಷಣೆ ಮಾಡಿದ್ದಾರೆ ಅಂತ. ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ರೆ ನಾವು ಕೆಲಸ ಮಾಡ್ತಾ ಇರ್ಲಿಲ್ವಾ?
ಅದೇ ಆಗದಿರ ಇರಲಿ ಅಂತ ಯಾರು ಬರ್ತಾರೆ ಪಿ ಪಿ ಪಿಗೆ? ಪ್ರೈವೇಟ್ ಪಾರ್ಟ್ನರ್, ಖಾಸಗಿಯವ್ರು ಬರ್ಬೇಕಂತೆ. ಯಾರು ಖಾಸಗಿಯವರು ಬಂದಿದ್ದಾರೆ? ಅದ್ರ ಬಗ್ಗೆ ಏನ್ ಮಾಡಿದ್ದಾರೆ ಇಲ್ಲಿವರೆಗೂ ಹೇಳಿ ನನಗೆ. ಟೆಂಡರ್ ಕರೆದಿದ್ದಾರಾ? ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದಿದ್ದಾರಾ? ಏನೂ ಇಲ್ಲ. ಒಂದು ಲೈನ್ ಸೇರ್ಸೋದು. ಹಿಂಗೆ ಎಲ್ಲ ನಮ್ಮ ಜನರಿಗೆ ಯಾವುದೂ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಅದನ್ನು ಕೂಡ ಹೇಳ್ಬೇಕಾಗಿತ್ತು ನಾನು, ನಮ್ಮ ಆಶ್ರಯ ಯೋಜನೆ ಎಂಟುನೂರು ಎಕರೆಯಷ್ಟು, ಎಂಟುನೂರಲ್ಲ ಒಂಬೈನೂರು ಎಕರೆಯಷ್ಟು ನಿಮಗೆಲ್ಲ ಗೊತ್ತಿದೆ. ಇಪ್ಪತ್ತು ಇಪ್ಪತ್ತರಲ್ಲೇ ನಾವು ಕಂದಾಯ ಇಲಾಖೆಯಿಂದ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರಷ್ಟೊತ್ತಿಗೆ ಒಂಬೈನೂರು ಎಕರೆ ಕಂದಾಯ ಇಲಾಖೆಯಿಂದ ಆಶ್ರಯ ಯೋಜನೆಗೆ ಬಡವ್ರ ಮನೆಗಳಿಗೆ ನಿವೇಶನಗಳಿಗೆ ಕೊಟ್ಟಿದ್ದೀವಿ. ಇಪ್ಪತ್ತೇಳು ಸಾವಿರ ಸೈಟ್ಸ್ ಆಗಿದೆ. ನಗರದಲ್ಲಿ ಐದು ಸಾವಿರ ಜನರಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಹದಿನಾಲ್ಕು ಹದಿನೈ ಹದಿನೈದು ಸಾವಿರ ಜನರಿಗೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಹಕ್ಕುಪತ್ರದ ನಕಲು ಅದರದೆಲ್ಲ ಅದನ್ನು ಕೂಡ ತಡೆ ಹಿಡಿದಿದ್ದಾರೆ. ಇದು ರಾಜಕೀಯ ದುರುದ್ದೇಶ ಅಂತ ಹೇಳ್ಬೇಕಾ? ಏನು ಉದ್ದೇಶದಿಂದ ನೀವು ತಡೆ ಹಿಡಿದಿದ್ದೀರಿ? ಚೆಕ್ ಬಂದಿ ಇದೆ, ಗ್ರಾಮ ಸಭೆಗಳಾಗಿದೆ, ಎಲ್ಲ ನಮ್ಮ ಹತ್ರ ದಾಖಲೆಗಳಿದೆ. ಒಂದು ಮನೆ ಕಟ್ಸಿದ್ದೀರಾ? ಎರಡೂವರೆ ವರ್ಷ ಆಯಿತು ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆಗಳಲ್ಲಿ ಒಂದು ಮನೆ, ಒಂದು ಸೈಟ್. ಈ ಸರ್ಕಾರ ಬದುಕಿದೆ ಅಂತ ಹೇಳ್ಬೇಕಾ? ಈ ಸರ್ಕಾರ ಈ ಸರ್ಕಾರಕ್ಕೆ ಜೀವ ಇದೆ ಅಂತ ಹೇಳ್ಬೇಕಾ? ನೀವ್ ಹೇಳಿ. ಈ ಸರ್ಕಾರಕ್ಕೆ ಹೃದಯ ಇದೆ ಅಂತ ಹೇಳ್ಬೇಕಾ? ಕಣ್ಣಿದೆ ಅಂತ ಹೇಳ್ಬೇಕಾ? ಕಣ್ಣು ಕಾಣಿಸೋರು, ಕಿವಿ ಕೇಳಿಸೋರು, ಹೃದಯ ಇರೋರು ಈ ರೀತಿ ಆಡಳಿತ ಮಾಡ್ತಾರಾ? ಬಡವರಿಗೆ ಮನೆ ಕಟ್ಕೊಟ್ಟಿದ್ರೆ ನಿಮಗೆ ಒಳ್ಳೆ ಹೆಸರು ಬರ್ತಾ ಇರ್ಲಿಲ್ವಾ? ನಾವೇನು ಅಡ್ಡ ಇದ್ದೀವಾ? ನಾವು ಕೊಟ್ಟಿರೋ ಸೈಟ್ಗಳಲ್ಲಿ ಲೇಔಟ್ ಮಾಡಿಸಿ ಮನೆ ಕಟ್ಸ್ಕೊಡಕ್ಕಾಗ್ಲಿಲ್ಲ ನಿಮ್ಮ ಕೈಯಲ್ಲಿ. ಏನ್ ಮಾಡಿದ್ದಾರೆ ಬಡವರು? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲ್ಪಸಂಖ್ಯಾತರ ಈ ಈ ನಗರದಲ್ಲಿ ಎರಡು ಸಾವಿರ ಜನರಿಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೀವಿ ಹಕ್ಕುಪತ್ರ. ನೀವು ಪಾಪ ಅವ್ರು ಓಟ್ ಹಾಕಿಲ್ವಾ? ನಿಮ್ಗೆ ಓಟ್ ಹಾಕಿರೋರ್ಗೂ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ನಾವು ಅವ್ರು ಓಟ್ ಹಾಕೋರು ಹಾಕಿಲ್ವಾ ಇದು ಯಾವೂ ನೋಡಿಲ್ಲ. ಅವ್ರು ಬಡವರು ಇದ್ದಾರಾ, ಅವ್ರಿಗೆ ಸೈಟ್ ಇದೆಯಾ ಇಲ್ವಾ, ಅವ್ರಿಗೆ ಮನೆ ಇದೆಯಾ ಇಲ್ವಾ, ಯಾರಿಗಿಲ್ಲ ಅವ್ರಿಗೆ ನಾವು ಮಾಡ್ಕೊಡ್ತೀವಿ. ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಅವ್ರು ನಮ್ಗೆ ಓಟ್ ಹಾಕ್ತಾರಾ ಇಲ್ವಾ ಅಂತ ನಾವು ಲೆಕ್ಕ ಮಾಡಿ.
ಬಯಲು ಸೀಮೆಗೆ ಕಾವೇರಿ, ಕೃಷ್ಣ, ತುಂಗಭದ್ರದಿಂದ ನೀರು ಸಿಗೋದಿಲ್ಲ, ಎತ್ತಿನಹೊಳೆಯಿಂದ ನೀರು ಬರಲಿದೆ ಎಂದು ಹನ್ನೆರಡು ವರ್ಷದ ಹಿಂದೆಯೇ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಹಿಂದಿನ ಬಿಜೆಪಿ ಸರ್ಕಾರ ಎರಡು ನಾಲ್ಕು ಸಾವಿರ ಕೋಟಿ ರೂಪಾಯಿ ನಗದು ಅಧಿಕ ಅನುದಾನ ನೀಡಿ ಕಾಮಗಾರಿ ಮಾಡಿಸಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸರಿಯಾದ ಅನುದಾನ, ಭೂಸ್ವಾಧೀನ ಪರಿಹಾರ ನೀಡಿಲ್ಲ. ನೀರು ಇನ್ನೂ ಸಕಲೇಶಪುರ ಬಳಿಯೇ ಇದ್ದು ನಮ್ಮ ರೈತರಿಗೆ ನೀರು ಸಿಗುವುದು ತಡವಾಗುತ್ತಿದೆ. ಸಂಪುಟ ಸಭೆಯಲ್ಲಿ ಸ್ಪಷ್ಟವಾಗಿ ಈ ಬಗ್ಗೆ ನಿರ್ಧರಿಸಬೇಕು. ಒಂದು ಸಾವಿರ ಕೋಟಿ ರೂಪಾಯಿ ನೀಡಿ ಕಾಮಗಾರಿ ಮುಗಿಸಬೇಕೆಂದು ಒತ್ತಾಯಿಸಿದರು. ಭದ್ರಾ ಮೇಲ್ದಂಡೆ ಕೃಷ್ಣಾದಿಂದ ಬಯಲು ಸೀಮೆಗೆ ನೀರು ತರಬಹುದು, ಆದರೆ ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಹೇಳಿದರು.
ದುರದೃಷ್ಟ ನಮ್ಮದು, ಕಾವೇರಿ ಬೇಸಿನಲ್ಲೂ ನಮ್ಗೆ ನೀರು ಕೊಡಲ್ಲ, ಕೃಷ್ಣಾ ಬೇಸಿನಲ್ಲೂ ನಮ್ಗೆ ನೀರು ಕೊಡಲ್ಲ, ತುಂಗಭದ್ರದಲ್ಲೂ ನಮಗೆ ನೀರು ಕೊಡಲ್ಲ. ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಾ ಇಲ್ವಾ? ನಾವು ಈ ರಾಜ್ಯದ ಪ್ರಜೆಗಳು ಹೌದಾ ಅಲ್ವಾ? ಇವತ್ತು ಎಪ್ಪತ್ತೆಂಟು ವರ್ಷಗಳಾಗಿದೆ, ಸರ್ಕಾರಗಳು ಬರ್ತಾ ಇವೆ, ಹೋಗ್ತಾ ಇದೆ. ನಾನು ಇಂಥ ಸರ್ಕಾರ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಭಾಗದ ಜನರಿಗೆ ಸರ್ಫೇಸ್ ವಾಟರನ್ನು, ಅಂದರೆ ನದಿ ಮೂಲದಿಂದ ನೀರನ್ನು ಕೊಡುವಂಥ ಯೋಚನೆನೇ ಯಾರಿಗೂ ಬರಲಿಲ್ವಲ್ಲ. ಎತ್ತಿನ ಹೊಳೆ ಬರುತ್ತೆ ಬರುತ್ತೆ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವತ್ತು ಸಿದ್ದರಾಮಣ್ಣವರೇ ಮುಖ್ಯಮಂತ್ರಿಗಳಿದ್ರು, ನಾನು ಅವತ್ತು ಶಾಸಕನಿದ್ದೆ ಚಿಕ್ಕಬಳ್ಳಾಪುರದಲ್ಲಿ. ನಮ್ಮ ನೇತೃತ್ವದಲ್ಲೇ, ನನ್ನ ಅಧ್ಯಕ್ಷತೆಯಲ್ಲೇ ಶಂಕುಸ್ಥಾಪನೆಯನ್ನು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿ ನಾವು ಶಂಕುಸ್ಥಾಪನೆಯನ್ನು ಮಾಡಿದ್ವಿ. ತಾವೆಲ್ಲ ಕೂಡ ನೋಡಿದ್ವಿ. ಆಗ ಹೇಳಿದ್ದೇನು, ಎರಡರಿಂದ ಮೂರು ವರ್ಷದಲ್ಲಿ ಮಾಡ್ತೀವಿ. ಈಗ ಎಷ್ಟಾಯಿತು? ಹನ್ನೊಂದು ವರ್ಷ ಆಯಿತು. ಎಂಟು ಸಾವಿರ ಕೋಟಿ ಆಗುತ್ತೆ ಅಂತೇಳಿ ಮೊದಲು ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಹನ್ನೆರಡರಲ್ಲಿ ಆ ಯೋಜನೆಯ ವೆಚ್ಚ ಅಂತೇಳಿ ಅವರು ಅಂದಾಜು ಮಾಡಿದ್ವಿ. ಅಂದಾಜು ವೆಚ್ಚ ಎಂಟು ಸಾವಿರ ಕೋಟಿಗೂ ಮೇಲೆ. ಹದಿನಾಲ್ಕು ಬರೋಷ್ಟೊತ್ತಿಗೆ ನಾವು ಭೂಮಿ ಪೂಜೆ ಮಾಡೋಷ್ಟೊತ್ತಿಗೆ ಹದಿನಾಲ್ಕು ಸಾವಿರ ಕೋಟಿ ಆಯಿತು. ಈಗ ಮತ್ತೆ ನೂರ ಎಂಬತ್ತು ಪರ್ಸೆಂಟು ನೂರ ತೊಂಬತ್ತು ಪರ್ಸೆಂಟು ಮತ್ತೆ ಹೈಕ್ ಆಗಿ ಭೂಸ್ವಾಧೀನ ಜಾಸ್ತಿ ಆಗಿದೆ, ಅದು ಜಾಸ್ತಿ ಆಗಿದೆ ಅಂತ ಏನೇನೋ ಹೇಳಿ ಈಗ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿನ ಇಪ್ಪತ್ತೈದು ಸಾವಿರ ಕೋಟಿ ಆಗಿದೆ ವೆಚ್ಚ. ನಮ್ಮ ಬಿ ಜೆ ಪಿ ಸರ್ಕಾರ ಕೋವಿಡ್ ಇದ್ದರೂ ಕೂಡ ಮೂರರಿಂದ ನಾಲ್ಕು ಸಾವಿರ ಕೋಟಿ ನಾವು ಖರ್ಚು ಮಾಡಿಸ್ತೀವಿ. ಇದೇ ಬೊಮ್ಮಾಯಿಯವ್ರ ಕೈಲಿ ಮೂರರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಮೇಲೆ, ಅದಕ್ಕಿಂತ ಮೇಲೆ ಕಾಮಗಾರಿಯ ವೇಗವನ್ನು ಮತ್ತು ಅದಕ್ಕೆ ಹಣವನ್ನು ಖರ್ಚನ್ನು ಮಾಡಿಸಿದ್ವಿ. ಆದರೆ ಈ ಸರ್ಕಾರ ಬಂದ ಮೇಲೆ ಜಲಾಶಯ ಮಾಡಬೇಕಾಗಿತ್ತು, ಯಾವುದದು ಬೈರಗೊಂಡ್ಲ ಜಲಾಶಯ. ಆ ಬೈರಗೊಂಡ್ಲ
ಮೆಡಿಕಲ್ ಕಾಲೇಜನ್ನ ಬಿಜೆಪಿ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಎಂಟುನೂರ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಆಸ್ಪತ್ರೆ ಆರಂಭವಾಗಿಲ್ಲ. ಕ್ಷೇತ್ರದಲ್ಲಿ ಮಾದರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ನಾನು ನಿರ್ಮಿಸಿದ್ದೇನೆ. ಆದರೆ ಇನ್ನೂ ವೈದ್ಯಕೀಯ ಉಪಕರಣಗಳನ್ನು ಪೂರೈಕೆ ಮಾಡಿಲ್ಲ. ಉನ್ನತ ಶಿಕ್ಷಣ ಸಚಿವರು ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ತರುತ್ತಾರೆ ಎಂದುಕೊಂಡಿದ್ದೆ. ಆದರೆ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಿ ಹಾಕಿದ್ದಾರೆಂದು ದೂರಿದರು. ಬಿಜೆಪಿ ಬಜೆಟ್ನಲ್ಲಿ ಹೈಟೆಕ್ ಹೂ ಮಾರುಕಟ್ಟೆ ಘೋಷಿಸಲಾಗಿತ್ತು. ಆ ಯೋಜನೆಯನ್ನ ಈಗಿನ ಸರ್ಕಾರ ಮುಂದುವರೆಸಿಲ್ಲ. ಒಂಬೈನೂರು ಎಕರೆ ಜಾಗದಲ್ಲಿ ಆಶ್ರಯ ಯೋಜನೆಯಡಿ ಇಪ್ಪತ್ತು ಸಾವಿರ ನಿವೇಶನ ರೂಪಿಸಲಾಗಿದೆ. ಈಗಾಗಲೇ ಹಕ್ಕುಪತ್ರಗಳನ್ನು ನೀಡಿದ್ದು ಅದನ್ನು ತಡೆಹಿಡಿಯಲಾಗಿದೆ. ಎರಡೂವರೆ ವರ್ಷದಲ್ಲಿ ಒಂದು ಮನೆ ಕಟ್ಟಿಸಿಲ್ಲ, ಒಂದು ನಿವೇಶನ ನೀಡಿಲ್ಲ ಎಂದು ಹೇಳಿದರು. ಕೈಗಾರಿಕಾ ಪಾರ್ಕ್ಗಳನ್ನು ನಿರ್ಮಿಸಿದ್ದಾರೆಯೇ ಹೊರತು ಅಲ್ಲಿ ಕೈಗಾರಿಕೆ ನಿರ್ಮಾಣವಾಗಿಲ್ಲ. ಇದು ರಿಯಲ್ ಎಸ್ಟೇಟ್ ದಂಧೆಯಾಗಿದೆ. ರೈತರಿಂದ ಫಲವತ್ತಾದ ಭೂಮಿಯನ್ನು ಪಡೆದು ಅದನ್ನು ಕೋಟ್ಯಾಂತರ ರೂಪಾಯಿಗೆ ಮಾರಾಟ ಮಾಡಲಾಗುತ್ತಿದೆ. ರೈತರ ಬದುಕಿನ ಜೊತೆ ಆಟವಾಡುತ್ತಿರುವ ಸರ್ಕಾರಕ್ಕೆ ರೈತರ ಶಾಪ ತಟ್ಟಲಿದೆ. ಕೂಡಲೇ ಸಿಎಂ ಸಿದ್ದರಾಮಯ್ಯನವರು ಈ ಕುರಿತೇ ತನಿಖೆ ಮಾಡಬೇಕೆಂದು ಒತ್ತಾಯಿಸಿದರು. ಮಾವು ಹಾಗೂ ದ್ರಾಕ್ಷಿ ಬೆಳೆಗಾರರಿಗೆ ಅನ್ಯಾಯವಾಗಿದೆ. ಆಂಧ್ರಪ್ರದೇಶದಲ್ಲಿ ರಾಜ್ಯ ಸರ್ಕಾರದಿಂದ ಮಾವು ಬೆಳೆಗೆ ಕೆಜಿಗೆ ನಾಲ್ಕು ರೂಪಾಯಿ ಬೆಂಬಲ ಬೆಲೆ ನೀಡಲಾಗುತ್ತಿದೆ. ಇಲ್ಲಿನ ಸರ್ಕಾರ ಕೂಡ ಮಾವು ಬೆಳೆಗೆ ಬೆಂಬಲ ಬೆಲೆ ನೀಡಬೇಕು. ಕೇಂದ್ರ ಸರ್ಕಾರ ರಾಗಿ, ಜೋಳ ಸೇರಿದಂತೆ ವಿವಿಧ ಬೆಳೆಗಳಿಗೆ ಬೆಂಬಲ ಬೆಲೆ ಹೆಚ್ಚಿಸಿದೆ ಎಂದರು. ಕೇಂದ್ರದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಚಿವಾಲಯದ ಕೆಲವು ಯೋಜನೆಗಳಿಗೆ ರಾಜ್ಯ ಸರ್ಕಾರ ಪ್ರಸ್ತಾಪವನ್ನೇ ಸಲ್ಲಿಸಿಲ್ಲ. ರಿಯಾಯಿತಿ ದರದಲ್ಲಿ ಔಷಧಿ ನೀಡುವ ಜನ ಔಷಧಿ ಮಳಿಗೆಗಳನ್ನು ಮುಚ್ಚಿಸಿ ಖಾಸಗಿ ಕಂಪನಿಗಳಿಗಾಗಿ ಲಾಬಿ ಮಾಡಲಾಗುತ್ತಿದೆ ಎಂದರು. ಗೌರಿಬಿದರಿನಲ್ಲಿ ಕೇಂದ್ರ ಸರ್ಕಾರದ ಕುಸುಮ ಯೋಜನೆಗೆ ಚಾಲನೆ ನೀಡಲಾಗಿದೆ. ಇದನ್ನು ರಾಜ್ಯ ಸರ್ಕಾರ ಪ್ರಚಾರಕ್ಕೆ ಬಳಸಿಕೊಂಡಿರುವುದಲ್ಲದೆ ಕೇಂದ್ರ ಸರ್ಕಾರದ ಯಾರನ್ನೂ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ. ಬಸ್ ಟಿಕೆಟ್ ದರ, ಹಾಲಿನ ದರ, ಅಬಕಾರಿ ಸುಂಕ ಎಲ್ಲವೂ ಹೆಚ್ಚಿಸಿದ್ದರೂ ಅಭಿವೃದ್ಧಿ ಮಾತ್ರ ಕುಂಠಿತವಾಗಿದೆ. ಈ ಸರ್ಕಾರ ಐಸಿಯುನಲ್ಲಿದೆ. ಸರ್ಕಾರ ಇನ್ನೂ ಬದುಕಿದೆ ಎಂದು ತೋರಿಸಿಕೊಳ್ಳಲು ಕಲಬುರಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ಮಾಡಿದ್ದಾರೆ ಎಂದರು.
ಇಷ್ಟು ಕೋಪ ಯಾಕೆ? ಮಾದರಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳನ್ನು ಮಾಡಿಸಿದ್ವಿ ನಾವು. ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ದುಡ್ಡು ತಗೊಂಡು ಬಂದು ಒಂದೊಂದಕ್ಕೆ ಹತ್ತು ಕೋಟಿ ರೂಪಾಯಿ. ನಾನು ಚಾಲೆಂಜ್ ಮಾಡ್ತೀನಿ, ಇಡೀ ವಿಶ್ವದಲ್ಲಿ, ಬರೀ ನಮ್ಮ ದೇಶದಲ್ಲಲ್ಲ, ವಿಶ್ವದಲ್ಲಿ ಈ ರೀತಿಯ ಒಂದು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳು ಇರಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ, ನಮ್ಮ ಮಾಧ್ಯಮ ಸ್ನೇಹಿತರು ಅಷ್ಟೇ, ನೀವೆಲ್ಲ ಕೂಡ ಒಂದ್ಸಲಿ ಹೋಗ್ಬೇಕು, ವೀಕ್ಷಣೆ ಮಾಡಬೇಕು. ನಿಮ್ಮ ಜಿಲ್ಲೆಯಲ್ಲಿ ಈ ಕ್ಷೇತ್ರದಲ್ಲಿ ಇಂಥ ಕಟ್ಟಡಗಳು ಮೂಡು ಬಂದಿದೆಯಲ್ಲ, ಇದು ಮೂಡು ಬಂದು ಒಂದೂವರೆ ವರ್ಷ ಆಯ್ತು. ಉದ್ಘಾಟನೆಗೆ ಆರೋಗ್ಯ ಸಚಿವರು ಎರಡು ಸಲ ಟೈಮ್ ಕೊಟ್ಟರು, ಹಿಂಗೇನೆ ಕ್ಯಾಬಿನೆಟ್ ಮೀಟಿಂಗ್ ಇದ್ದಂಗೆ. ನಾಳೆ ಉದ್ಘಾಟನೆ, ಇವತ್ತು ಕ್ಯಾನ್ಸಲ್. ಯಾಕೆಂದ್ರೆ ಅವ್ರಿಗೆ ಗೊತ್ತು ಅಲ್ಲಿ ಉಪಕರಣಗಳನ್ನ ಕೊಡ್ಲಿಲ್ಲ, ಇನ್ನ ಉಪಕರಣಗಳು ಕೊಟ್ಟಿಲ್ಲ, ಅದು ಕೂಡ ಸೇವೆಗೆ ರೆಡಿ ಇಲ್ಲ. ಪೆರೇಸಂದ್ರ, ದಿಬ್ಬೂರು, ಮಂಡಿಕಲ್ಲು, ನಂದಿ ಇವೆಲ್ಲ ಕೂಡ ಮಾಡಿದ್ವಿ. ಏನ್ ಪ್ರಯೋಜನ? ಎಲ್ಲ ನಾವು ಮಾಡಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ರೆ ಹೋಗಿ ದೊಡ್ಡದಾಗಿ ಟೇಪನ್ನು ಕಟ್ ಮಾಡೋದು ನಮ್ಮ ಉಸ್ತುವಾರಿ ಸಚಿವರು. ಕನ್ನಡ ಭವನನ ರಂಗಮಂದಿರನ ಆಯ್ತು, ಕನ್ನಡ ಭವನ ಅಂತ ಇಟ್ಟಿದ್ದೀರಿ, ಹೆಸರನ್ನು ಚೇಂಜ್ ಮಾಡಿದ್ದೀರಿ. ಆಮೇಲೆ ನಮ್ಮ ಗಾಂಧಿ ಭವನ, ಗಾಂಧಿ ಭವನ ನಾವು ಮಾಡಿದ್ವಿ, ನೀವು ಹೋಗಿ ಪೇಪ್ ಟೇಪನ್ನು ಕಟ್ ಮಾಡಿದ್ರಿ. ಉನ್ನತ ಶಿಕ್ಷಣ ಸಚಿವರು, ನಾನು ತಿಳ್ಕೊಂಡೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ನಮ್ಮ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ತರ್ತಾರೆ ಅಂತ ನಾನು ತಿಳ್ಕೊಂಡೆ. ಅಟ್ಲೀಸ್ಟ್ ನನ್ನ ಮೇಲೆ ಚಾಲೆಂಜ್ಗಾದರೂ ಇನ್ನು ಮೆಡಿಕಲ್ ಕಾಲೇಜ್ ತಂದವನಪ್ಪ, ನಾನಾದರೂ ಒಂದು ಯೂನಿವರ್ಸಿಟಿ ತರಬೇಕು, ಅದೇ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡೆ. ನೋಡಿದ್ರೆ ರಾಜ್ಯದಲ್ಲಿ ಒಂಬತ್ತು ಯೂನಿವರ್ಸಿಟಿನ ಮುಚ್ಚಿಬಿಟ್ಟವ್ರು, ತೆಗೆದಿರೋ ಯೂನಿವರ್ಸಿಟಿನ ಕ್ಲೋಸ್ ಮಾಡೋರು. ಯಾಕೆ ಅಂದರೆ ಮುನ್ನೂರ ನಲ್ವತ್ಮೂರು ಕೋಟಿ ಇಲ್ಲಂತೆ ಅವ್ರ ಹತ್ರ. ಇದೇನು ನಾನು ಕಟ್ಕತೆ ಹೇಳ್ತಾ ಇಲ್ಲ, is all on record. ಸರ್ಕಾರನೇ ಹೇಳಿರೋದು, ಸರ್ಕಾರನೇ ಉತ್ತರ ಕೊಟ್ಟಿರೋದು. ಹಿಂಗೆ ಮುನ್ನೂರ ನಲ್ವತ್ಮೂರು ಕೋಟಿ ಆಗ್ತದೆ, ಅದು ನಮಗೆ ವೆಚ್ಚ ಭರಿಸೋಕ್ಕಾಗಲ್ಲ ಅಂತ ಹೇಳಿರೋದು. ಈ ರೀತಿಯಲ್ಲಿ ನಡೀತಾ ಇದೆ ಸರ್ಕಾರ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಕೂಡ ಅನೇಕ ವಿಷಯಗಳಿದೆ. ನಾಳೆ ಕ್ಯಾಬಿನೆಟ್ ಇದ್ದಿದ್ರೆ ಇನ್ನೂ ಎಲ್ಲವನ್ನು ಕೂಡ ಹೇಳ್ಬೇಕು ಅಂತ ಅನ್ಕೊಂಡೆ. ನಮ್ಮ ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಆಗಿದೆ, ಎಂತೆಂಥ ಕಾರ್ಯಕ್ರಮಗಳು. ಮೊನ್ನೆ ಗೌರಿಬಿದನೂರಿನಲ್ಲಿ ಪ್ರಧಾನ.
ಕಲಬುರಗಿಯಲ್ಲಿ ಸಂಪುಟ ಸಭೆ ನಡೆದಾಗ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ನನಗೆ ತೃಪ್ತಿ ತಂದಿಲ್ಲ ಎಂದಿದ್ರು. ಬಸವರಾಜ ರಾಯರೆಡ್ಡಿ ಅವರು ನಂಬರ್ ಒನ್ ಭ್ರಷ್ಟಾಚಾರ ಎಂದು ಹೇಳಿದರು. ಅವರ ಪಕ್ಷದವರೇ ಸರ್ಕಾರವನ್ನ ತೆಗಳುತ್ತಿದ್ದಾರೆ. ಅಧಿಕಾರಿಗಳು ನಮಗೆ ಯಾವುದೇ ಸಹಕಾರ ನೀಡುತ್ತಿಲ್ಲ. ಲೋಕಾಯುಕ್ತ ಬಳಿ ಸಿಕ್ಕಿ ಹಾಕಿಕೊಂಡು ಅಮಾನತಾಗಿದ್ದ ಅಧಿಕಾರಿಯನ್ನ ನಗರಸಭೆಯಲ್ಲಿ ಕಮಿಷನರ್ ಮಾಡಿದ್ದಾರೆ. ಕೋಮುಲ ವಿಚಾರದಲ್ಲಿ ನನ್ನ ಮೇಲೆ ದ್ವೇಷ ಸಾಧಿಸಲು ಕೈಗೊಂಡ ಕ್ರಮದಿಂದ ರೈತರಿಗೆ ಅನ್ಯಾಯವಾಗಿದೆ. ಇನ್ನು ಚುನಾವಣೆಯೇ ನಡೆದಿಲ್ಲ. ಆದಷ್ಟು ಬೇಗ ಪಾರದರ್ಶಕವಾಗಿ ಚುನಾವಣೆ ನಡೆಯಲಿ ಎಂದರು.
ಇರಾನ್ನಲ್ಲಿ ಅಲ್ಪಸಂಖ್ಯಾತ ಯುವಜನರು ಸಿಲುಕಿದ್ದಾರೆ. ಆ ವಿದ್ಯಾರ್ಥಿಗಳನ್ನು ಮರಳಿ ಕರೆತರುವ ಬಗ್ಗೆ ವಿದೇಶಾಂಗ ಸಚಿವಾಲಯದೊಂದಿಗೆ ಚರ್ಚಿಸಿದ್ದೇನೆ ಎಂದು ತಿಳಿಸಿದರು. ಈ ವೇಳೆ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್, ಬಿಜೆಪಿ ಉಪಾಧ್ಯಕ್ಷ ಮರಳುಕುಂಟೆ ಕೃಷ್ಣಮೂರ್ತಿ, ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ಜೆ ನಾಗರಾಜ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್, ಟಿಪಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಆವಲಕೊಂಡರಾಯಪ್ಪ ಸೇರಿದಂತೆ ಮುಂತಾದ ಮುಖಂಡರು ಹಾಜರಿದ್ದರು.
ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರುವಂತಹ ಅತ್ಯಂತ ದೊಡ್ಡ ಸ್ಕ್ಯಾಮ್ ಅಂತ ನಾನು ಹೇಳ್ತೀನಿ. ಇದು ನಾನು ಕೂಡ ಕೇಂದ್ರಕ್ಕೆ ಪತ್ರ ಬರೀತೀನಿ ಇದ್ರ ಬಗ್ಗೆ. ಇಲ್ಲಿ ಏನೇನು ನಡೀತಾ ಇದೆ ನನಗೆ ಗೊತ್ತಿದೆ. ಶಿಡ್ಲಘಟ್ಟ ಜಂಗಮಕೋಟೆ ಎಂಥ ಫಲವತ್ತಾಗಿರುವಂಥ ಭೂಮಿ, ಏನ್ ಮಾಡ್ಬೇಕು ರೈತರು ಜಮೀನನ್ನು ಕೊಟ್ಟು? ಇಂಡಸ್ಟ್ರಿ ಏನ್ ನಿಮಗೆ ಬೆಂಗಳೂರು ಐವತ್ತು ಕಿಲೋಮೀಟರ್ ಸುತ್ತಮುತ್ತಲೇ ಇರ್ಬೇಕಾ? ಒಂದ್ ನೂರು ಕಿಲೋಮೀಟರ್ ಆಚೆ ಹೋದ್ರೆ ಆಗಲ್ವಾ? ಒಂದ್ ಇನ್ನೂರು ಕಿಲೋಮೀಟರ್ ಆಚೆ ಹೋದ್ರೆ ಆಗಲ್ವಾ? ಜಿಲ್ಲೆಗೆ ಒಂದೊಂದು ನಾಲ್ಕು ನಾಲ್ಕು ಇಂಡಸ್ಟ್ರಿ ತಗೊಂಡೋಗಿ, ಉತ್ತರ ಕರ್ನಾಟಕಕ್ಕೆ ತಗೊಂಡೋಗಿ, ಕರಾವಳಿಗೆ ತಗೊಂಡೋಗಿ, ಮಲೆನಾಡಿಗೆ ತಗೊಂಡೋಗಿ, ಬಯಲುಸೀಮೆ ಜಿಲ್ಲೆಗೆ ತಗೊಂಡೋಗಿ, ಬೇರೆ ಬೇರೆ ಇಲ್ಲ, ಎಲ್ಲ ರಿಯಲ್ ಎಸ್ಟೇಟ್ಗೋಸ್ಕರ ನೀವು ಮಾಡ್ತಾ ಇದ್ದೀರಿ. ರೈತರು ಇಲ್ಲಿ ಹಾಳಾಗಿ ಹೋಗ್ತಾರೆ, ಗುಳೆ ಹೋಗ್ತಾರೆ ಇವರು. ಎಲ್ಲಿರುತ್ತೆ ಹಣ? ಎಲ್ಲಿರುತ್ತೆ ರೈತರ ಕೈಯಲ್ಲಿ? ಜಮೀನಾದ್ರೂ ಇದ್ರೆ ಅದನ್ನ ನೋಡ್ಕೊಂಡು ಬದುಕ್ತಾರೆ, ಅವ್ರ ಮಕ್ಕಳು ಅಲ್ಲಿ ಬದುಕ್ತಾರೆ. ಅವ್ರ ಕಾಸು ಬಂದ್ಮೇಲೆ ಕಾಸು ಇರುತ್ತೆ ಕೈಯಲ್ಲಿ, ಏನೋ ಒಂದು ಮನೆ ಕಟ್ಕೊಂತಾರೆ, ಒಂದು ಗಾಡಿ ತಗೊಳ್ತಾರೆ. ಹಣ ಕಳ್ಕೊಂಡ್ಮೇಲೆ ಏನಾಗ್ತಾರೆ? ಕೂಲಿ ಕಾರ್ಮಿಕರಾಗ್ತಾರೆ ಅವರು. ಓದದೇ ಇದ್ರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೂಲಿ ಮಾಡ್ಬೇಕಾಗ್ತದೆ. ರೈತರ ಪರಿಸ್ಥಿತಿಯನ್ನ ಈ ಮಟ್ಟಕ್ಕೆ ತರ್ತಾ ಇದ್ರಿ ನೀವು. ರೈತರ ಬದುಕನ್ನು, ರೈತರ ಬದುಕಿನ ಜೊತೆ ನೀವು ಆಟ ಆಡ್ತಾ ಇದ್ರಿ. ಆ ಶಾಪ ನಿಮಗೆ ತಟ್ಟುತ್ತೆ ಅಂತ ನಾನು ಈ ಸರ್ಕಾರಕ್ಕೆ ಗಂಭೀರವಾಗಿ ನಾನು ಹೇಳ್ತೇನೆ. ರೈತರ ರೈತರ ಶಾಪ ರೈತರ ಶಾಪ ತಟ್ಟಿದ್ರೆ ಯಾವ ಸರ್ಕಾರ ಕೂಡ ಉಳಿಯಲ್ಲ, ನಿಮ್ಗೆ ಅದು ತಟ್ಟುತ್ತೆ. ಇಂಥ ಅನ್ಯಾಯ ಮಾಡಕ್ ಹೋಗ್ಬೇಡಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಇದ್ರ ಕಡೆ ಗಂಭೀರವಾಗಿ ನೀವು ಪರಿಶೀಲನೆ ಮಾಡಿ. ಈ ನಾಲ್ಕೈದು ಜಿಲ್ಲೆಯಲ್ಲಿ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ಅನ್ಯಾಯಗಳು, ಇದ್ರ ಕಡೆ ಕೆ ಡಿ ಬಿಯಲ್ಲಿ ನೀವು ಇದನ್ನ ತಕ್ಷಣ ನೀವು ಎನ್ಕ್ವೈರಿ ಮಾಡಿ, ಏನಾಗ್ತಾ ಇದೆ ಅಂತ ಮಾಡಿ ನೀವು ದಯವಿಟ್ಟು, ನಿಮ್ಗೆ ಗೊತ್ತಾಗುತ್ತೆ.